ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಪಟ್ಟಣದ ಪ್ರಮುಖ ರಸ್ತೆಗಳು ಹಾಗೂ ವೃತ್ತಗಳು ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿ ಬೀದಿ ನಾಯಿಗಳು ಹಿಂಡು ಸಂಚರಿಸುತ್ತಿದ್ದು, ಇದರಿಂದ ಸಾರ್ವಜನಿಕರು ಭಯಭೀತಗೊಂಡಿದ್ದಾರೆ. ಬೀದಿ ನಾಯಿಗಳ ಕಾಟದಿಂದ ಜನರು ಬೇಸತ್ತು ಹೋಗಿದ್ದಾರೆ. ಮಕ್ಕಳು, ಮಹಿಳೆಯರು ಮನೆಯಿಂದ ಹೊರಬರಲು ಹೆದರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಬೈಕ್ ಸವಾರರನ್ನು ಬೆನ್ನಟ್ಟುತ್ತಿರುವ ಬೀದಿ ನಾಯಿಗಳು ಭಯ ಹುಟ್ಟಿ ಈಗಾಗಲೇ ವಿವಿಧ ಬಡಾವಣೆಗಳಲ್ಲಿ ಮಕ್ಕಳು ನಾಯಿ ಕಡಿತಕ್ಕೆ ಗುರಿಯಾಗಿದ್ದಾರೆ. ಮಾಂಸ ಮಾರುಕಟ್ಟೆಯಲ್ಲಿ ರಕ್ತದ ರುಚಿ ನೋಡುತ್ತಿರುವ ರಕ್ತ ಪಿಪಾಸು ನಾಯಿಗಳು ಪಾಲಕರನ್ನು ದುರುಗುಟ್ಟಿಸಿ ನೋಡುತ್ತಿವೆ. ಪಟ್ಟಣದ ಯಾವುದೇ ಬಡಾವಣೆಗಳಿಗೆ ಹೋದ್ರೂ ಅಲ್ಲಿ ಬೀದಿ ನಾಯಿಗಳ ತಂಡ ಕಾದು ಕುಳಿತಿರುವ ದೃಶ್ಯಾವಳಿಗಳು ಕಂಡುಬರುತ್ತಿದೆ. ಈ ಕೂಡಲೇ ಬೀದಿ ನಾಯಿಗಳನ್ನು ಹಾಗೂ ಹಂದಿಗಳನ್ನು ಸ್ಥಳಾಂತರಿಸುವಂತೆ ಪದೇ ಪದೇ ಪುರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಕ್ರಮ ಕೈಗೊಂಡಿಲ್ಲ. ಈಗಲಾದರೂ ಪುರಸಭೆ ಮುಖ್ಯಾಧಿಕಾರಿಗಳು ಬೀದಿ ನಾಯಿಗಳನ್ನು ಮತ್ತು ಹಂದಿಗಳನ್ನು ಸ್ಥಳಾಂತರಿಸಬೇಕು. ಇಲ್ಲದೆ ಹೋದಲ್ಲಿ ಹೋರಾಟ ಮಾಡಲಾಗುವುದು ಎಂದು ಬಿಜೆಪಿ ಅಧ್ಯಕ್ಷ ವೀರಣ್ಣ ಯಾರಿ, ಯುವ ಮುಖಂಡ ಕಾಶಿನಾಥ ಶೆಟ್ಗಾರ್ ಎಚ್ಚರಿಕೆ ನೀಡಿದ್ದಾರೆ.
ಯಾಕೆ?
ನಮ್ಮ ವಾಡಿಯಲ್ಲಿ ಹಂದಿಗಳು ಮತ್ತು ನಾಯಿಗಳ ಕಾಟ ಜಾಸ್ತಿ ಆಗಿರುತ್ತದೆ. ಆದ ಕಾರಣ ಪುರಸಭೆಯ ಅಧಿಕಾರಿಗಳು ಅದನ್ನು ಬೇಗನೆ ಅದಕ್ಕೆ ಮುಕ್ತಿ ಮಾಡಬೇಕೆಂದು ಪುರಸಭೆಯಲ್ಲಿ ಕೇಳಿಕೊಳ್ಳುತ್ತೇವೆ.
ನಾಯಿ ಜಾಸ್ತಿ ಆಗ್ಯಾವ ರೀ? ಎಲ್ಲಿ ಜಾಸ್ತಿ ಆಗ್ಯಾವ?
ನಾಯಿ ಪೂರ ವಾಡಿಯಲ್ಲೆಲ್ಲ ನಾಯಿಗಳು ಜಾಸ್ತಿ ಆಗಿರುತ್ತವೆ.
ಹ್ಞೂ.
ಆದ ಕಾರಣ ಯಾರೂ ಮಕ್ಕಳನ್ನು ಹೆದರಿಸ್ತಾ ಇದ್ದಾವೆ ಅವೆಲ್ಲ.
ಯಾರಿಗಾರ ಕಡ್ದಾವ ಏನಿಲ್ಲ? ಕಡ್ದು.
ಮಕ್ಕಳು ಕಳಿಸ್ತಾ ಇದೆ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಅದೆಲ್ಲ ಬೆಳಗ್ಗೆ ಬೆಳಗ್ಗೆ ಹಾಲು ತೊಗೊಂಡಂಥ ಹಾಲುಗಳನ್ನು ಹಿಡಿದು ಕಡಿಯಕ್ಕೆ ಹೋಗುತ್ತವೆ.
ಹ್ಞೂ.
ಏನಾದರೂ ಸಾಮಾನು ಪ್ಲಾಸ್ಟಿಕಲ್ಲಿ ತೊಗೊಂಡು ಬಂದರೆ ಅದರ ಮೇಲೆ ಮೇಲುಗಡೆ ಎಗರ್ತವೆ, ಅವುಗಳ ಮೇಲುಗಡೆ ಎಗರ್ತವೆ.
ಹ್ಞೂ.
ಅದಕ್ಕಾಗಿ ಬೇಗನೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು.
ದಿಂದಾಗರೆ ಹಂದಿಗಳಿಂದ ಮತ್ತು ನಾಯಿಗಳಿಂದ ಅನೇಕ ರೋಗ ರುಜಿನಗಳಿಗೆ ತುತ್ತಾಗಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ಆದಷ್ಟು ಬೇಗ ಹಂದಿಗಳ ಮತ್ತು ನಾಯಿಗಳ ಕಾಟದಿಂದ ವಾಡಿ ಜನರಿಗೆ, ಸಾರ್ವಜನಿಕರಿಗೆ ಅದರಿಂದ ಒಂದು ಅಪಾಯವನ್ನು ತಡೆಗಟ್ಟುವಂಥ ಕೆಲಸ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ಮಾಡಬೇಕು. ಇಲ್ಲಾಂದ್ರೆ ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ಪುರಸಭೆ ಎದುರು ಧರಣಿ.
Madivalappa Herur, on spot news, Wadi. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number 7899328915.